ನಮಸ್ಕಾರ ರೀ ಅಣ್ಣ.
ನಮಸ್ಕಾರ.
ಇದು ಊರು ಯಾವ ಬರ್ತದೆ ರೀ ಇದು?
ಉಮ್ರಾಣಿ ರೀ.
ಉಮ್ರಾಣಿ ರೀ.
ಹಾಂ ರೀ.
ಉಮ್ರಾಣಿ ಅಂದ್ರೆ ಇದು ಏನು ರೀ ಇದು?
ಹಾಂ, ಮಹಾರಾಷ್ಟ್ರ ಜಿಲ್ಲಾ ಸಾಂಗ್ಲಿ ರೀ, ತಾಲೂಕು ಜತ್ ಉಮ್ರಾಣಿ ಬರುತ್ತೆ ರೀ.
ಹಾಂ ಹಾಂ ರೀ. ಇದೇನು ಎಷ್ಟು ದಿನದ ಪ್ಲಾಟ್ ರೀ ಇದು?
ಇದು ಇಪ್ಪತ್ತಾರು ದಿವ್ಸದಿಂದ ಐತ್ರಿ. ಹಾಂ ರೀ.
ಇಪ್ಪತ್ತಾರು ದಿನ ರೀ. ರಿಸಲ್ಟ್ ಚಲೋ ಅದ ರೀ?
ಹಾಂ, ರಿಸಲ್ಟ್ ಚಲೋ ಐತ್ರಿ.
ಹಾಂ ರೀ. ಈಗ ನಿಮ್ಗೆ ಎಲ್ಲ ಇದು ಡಾಕ್ಟ್ರ್ ಯಾರು ಅದಾರ ರೀ ಇದಕ್ಕೆಲ್ಲ ನೋಡ್ಲಕ್ಕ ಮೇಸ್ತ್ರಿ ರೀ?
ನಮ್ಮ ಅನಿಲ್ ತೇಲಿ ಅದಾರ ರೀ.
ನಿಲ್ತಿಲಿ ಎಲ್ಲ ಚಲೋ ರಿಸಲ್ಟ್ ಎಲ್ಲ ಹೇಳ್ತಾರೆ.
ಹಾಂ ರೀ. ಹಾಂ, ಚಲೋ ಐತ್ರಿ ರಿಸಲ್ಟ್ ಎಲ್ಲ.
ಹಾಂ ಹಾಂ ಹ್ಞೂ.
ಹಾಂ ರೀ.
ಇದು ಮಾರ್ಕೆಟ್ ಮಾಲೇ ಕೊಡ್ತೀರಿ?
ಹಾಂ, ಮಾರ್ಕೆಟ್ ಮಾಡ್ತೀವಿ ರೀ.
ಹ್ಞೂ. ನಿಮ್ಮ ಹೆಸರು ರೀ?
ನಮ್ಮಲ್ಲಿ ಬಸವರಾಜ್ ಸೋಮಲಿಂಗ ತೇಲಿ ರೀ.
ಏನು ಈ ವರ್ಷ ರೈತರು ರೈತರಿಗೆ ಮಾಲಿನ ಸಮಸ್ಯೆ ಜರ ಕೊರತೆ ಜಾಸ್ತಿ ಐತ್ರಿ. ಯಾಕಂದ್ರೆ ಬ್ಯಾಸ್ಗೆ ಮಳೆ ಜಾಸ್ತಿ ಲೌಕರ್ ಚಾಲು ಆಗಿಂದ ಮಳೆ ಜಾಸ್ತಿ ಆಗಿ ಮೆಚುರಿಟಿ ಸರಿಯಾಗಿಲ್ಲ ರೀ.
ಹ್ಞೂ ಹ್ಞೂ
ಕಡಿಗಳು ಬಿಸಿಲು ತಿಂದಿಲ್ಲ ಕಡಿಗಳು.
ಹ್ಞೂ ಹ್ಞೂ ಹ್ಞೂ
ಮಂದಿಗೆ ಏನು ಅನ್ಸೈತಿ, ನಾವು ಆಟ ಔಷಧ ಹೊಡೆದೀವಿ, ಇಟ್ಟು ಔಷಧ ಹೊಡೆದೀವಿ, ಹಿಂಗಾಗಿ ಪ್ರಾಬ್ಲಮ್ ಆಗ್ಯಾವ ರೀ.
ಹ್ಞೂ
ಒಂದು ಸ್ವಲ್ಪ ಈ ಸಲ ರೇಟನ್ನು ಜಾಸ್ತಿ ಸಿಗ್ಬೋದು, ಇದ್ದದ್ದು ಮಾಲ್ ಚಲೋ ಉಳ್ಸೋಬೇಕಂತ ರೈತ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀವಿ.
ಹ್ಞೂ ಹ್ಞೂ ಹ್ಞೂ. ಈ ಈಗ ರೀ ಈ ಶೇಂಗಾ ಎಲ್ಲ ಈಗ ಇಷ್ಟು ಪರ್ಫೆಕ್ಟಾಗಿ ಹಿಂಗೆಲ್ಲ ತೇಜ ಇದು ಬರ್ಬೇಕಾದ್ರೆ ಈಗ ಟೈಮ್ದಾಗ ಏನು ಮಾ ಏನು ಮಾಡ್ತೀರಿ ಈಗ?
ಈಗ
ಈಗ ನಿಮ್ಗೆ ಹೆಚ್ಚು ಕಮ್ಮಿ ಒಂದು ಒಂದು ವಾರ ಹಿಡ್ಕೊಂಡು ಇವೆಲ್ಲ ಹಿಂಗೆ ತೇಜ್ ಆಗಿರ್ತಾವೆ ರೀ.
ಹಾಂ, ಒಂದು ಇಪ್ಪ ಹದ್ ಹದಿನಾರು ದಿವ್ಸ ನಂತರ ಇವು ಚಾಲು ಆಕಾವ್ರಿ. ಹದಿನಾರು ದಿವ್ಸ ವಾಂದ್ ಮುಗ್ದೈತ್ರಿ.
ಹಾಂ ಹಾಂ
ನಾವು ಸ್ವಲ್ಪ ಲೇಟ್ ಆಯ್ತು ರೀ ಆಗೋಸಿಲ್ಲ ಅದಕ್ಕೆ.
ಹಾಂ ಹಾಂ
ನಾ ನಾವು ಸ್ವಲ್ಪ ಜಾಸ್ತಿ ಹೋಗ್ಬೇಕೈತ್ರಿ. ಶೆಂಡಾ ಸರ್ ಸಂಖ್ಯೆ ಜಾಸ್ತಿ ಐತ್ರಿ. ಕಡಿ ನೋಡ್ರಿ, ಐ ಆರು ಏಟು ಹಾಕಿದ್ ನೋಡ್ರಿ, ಒಂದು ಎರಡು ಏಳು ಎಂಟು ಎಂಟು ಗುಣಿ ಇಟ್ಟಾನ್ರಿ ಅದಕ್ಕೆ.
ಹಾಂ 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 ಹಾಂ
ಶೆಂಡ ಏಳಂದ್ರೆ ಏಳಂಗಿಲ್ಲ ರೀ. ಅಂದ್ರು ಇದೇನು ಮಾಡ್ತಾನೆ ರೀ, ಸಣ್ಣ ಇಂಥವೆಲ್ಲ ತೆಗಿಸಿ ಬಿಡ್ತಾನೆ ರೀ. ನಾ ಇವೇನು ಅದಾವ್ರಲ್ಲೇ ಇವು ತೆಗಿಸ್ಬಿಟ್ಟೆ ಅಂದ್ರೆ ಇಂಥ ಗೊನಿ ಒಂದು ನಾಲ್ಕೈದು ಗೊನಿ ಬಿಟ್ಟು ಮೂರು ಮೂರು ಗೊನಿ
ಹಾಂ ಹಾಂ ಹಾಂ. ಒಂದು ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ತೆಗೆದು ಬಿಡ್ತೀರಿ ಮಕ್ಕಳಿದ್ದಲ್ಲಿ.
ತೆಗಿಸಿ ತೆಗಿಸಿ ಬಿಡ್ಬ್ರ. ಏ ಅವು ಭಾಳ ಆಗಾನ ಮತ್ತು ಇದನ್ನ ಆಗಲ್ಲ, ಸರಿ ಆಗಲ್ಲ ರೀ.
ಹ್ಞೂ. ಅಲ್ರಿ, ಈಗ ಏನು ಮಾಡ್ತೀರಿ ಅಂತ್ರಿ ಈ ಸ್ಟೇಜ್ನಾಗ ನೀವು ಅದೇ ಏನು ಮಾಡಿದ್ರಿ ಈ ಥರ ಶೇಂಗಾ ಎಲ್ಲ ತೇಜಾಗಿ ಬಂದವ್ರಿ?
ಏನಿಲ್ಲ ರೀ ಸರ್, ಅವಕ್ಕೆ ಅದಕ್ಕೆ ಏನು ಸ್ಟೇಜ್ ಬಾಯ್ ಬೇಕಲ್ಲ ರೀ, ಅದು ಒಂದು ಇದನ್ನ ಆಗ್ಬಿಟ್ಟೈತಲ್ಲ.
ಹ್ಞೂ
ಆ ಸ್ಟೇಜ್ ಬಾಯ್ ಏನು ಮಾಡ್ಬೇಕು ಅನ್ನೋದು ಮಾಡ್ಕೋತ ಹೋಗ್ಬಿಡ್ತೇವೆ ರೀ.
ಹ್ಞೂ
ಅಂತ ಮೇಲಾಗಿ ಎಂಟನೇ ದಿವ್ಸ ಕೊಂಬೆ ಪಾಟ್ ಕೊಟ್ಟೇನಿ ರೀ ಎಕರೆಗೆ ಐದು ಕೆ ಜಿ ಕೊಂಬೆ ಪಾಟ್.
ಹ್ಞೂ.
ರಿಸಲ್ಟ್ ಈ ಸಲ ರೈತರು ಭಾಳ ಚಲೋ ಅನ್ಸ್ಯಾರ.
ಅವ್ರು ಐದು ಲೀಟ್ರ್ ಎಕರೆ ಕೊಟ್ರಿ.
ಐದು ಲೀಟ್ರ್ ಎಕರೆ ರೀ. ಹ್ಞೂ, ರಿಸಲ್ಟ್ ಇಟ್ಟು ಭಾರಿ ಬಂತ್ರಿ. ಒಟ್ಟು ಗೊನಿ ಎಲ್ಲ ಹಸಿರಾಗಿ ಬಿಟ್ಟಾವ್ರಿ. ಮತ್ತು ಒಂಬತ್ತನೇ ದಿವ್ಸಕ್ಕೆ ಕೆ ಸೊನಾಟ ಮತ್ತು ಗ್ರೋಸ್ಟಿಮ್ ಏನು ಕೊಟ್ಟಿನಲ್ಲ ರೀ, ಒಟ್ಟು ಕರ್ಗು ಸಂಖ್ಯೆ ಈ ವರ್ಷ ಕಮ್ಮಿ ಆಗಿಬಿಟ್ಟವ್ರಿ.
ಹಾಂ. ಹ್ಞೂ. ಹಾಂ ಹಾಂ.
ಹ್ಞೂ, ವರ್ಷ ಸ್ವಲ್ಪ ಕರ್ಗು ಸಂಖ್ಯೆ ಜಾಸ್ತಿ ಇರ್ತೈತು.
ಹ್ಞೂ ಹ್ಞೂ
ಈ ವರ್ಷ ಅದು ಕೊಟ್ಟಿಂದ ಒಟ್ಟು ಏನು ಮಾಡ್ತದೆ, ಕೆ ಸೊನಾಟ್ ಶೇಂಡಾ ಬಂದ್ ಮಾಡಿಸಿ ಟಾನಿಕ್ ಮುಂದೆ ತಂದು ಬಿಡ್ತೈತಲ್ಲ ರೀ.
ಹ್ಞೂ ಹ್ಞೂ ಹ್ಞೂ.
ಹಿಂಗಾಗಿ
ಸರಿ ಸರಿ. ಇದು ಚಾಟ್ನಿ ಎಷ್ಟನೇ ತಾರೀಕಿಗೆ ತೊಗೊಂಡ್ರಿ ಇದು?
ಇದು ಚಾಟ್ನಿ ಇಪ್ಪತ್ತೊಂಬತ್ತನೇ ತಾರೀಕು ಐತ್ರಿ.
ಇಪ್ಪತ್ತೊಂಬತ್ತು ಅಂದ್ರೆ ಇವತ್ತಿಗೆ.
ಹ್ಞೂ, ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ರೀ.
ಹಾಂ, ಬರೋಬರ್.
ಹ್ಞೂ, ಇವತ್ತಿಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ದಿವಸ ಆಕೈತೆ ರೀ.
ಆ ಟೈಮ್ದಾಗ ಮಳೆ ಅದೇನಿತ್ತೇನು ರೀ?
ಮಳೆ ಜೋರು ಐತ್ರಿ ಮಳೆ.
ಇದು ಮಳೆಗೆ ಚಾಟ್ನಿ ಹೊಡೆದಿರಿ?
ಹಾಂ, ಮಳ್ಯಾಗ ಚಟ್ನಿ ಮಾಡಿ.
ಮಳೆಗೆ ಚಾಟ್ನಿ ಹೊಡೆದ್ರು ರಿಜ ರಿಸಲ್ಟ್ ಎಲ್ಲ ಕರೆಕ್ಟ್ ಬಂದದ ರೀ.
ಹ್ಞೂ, ರಿಸಲ್ಟ್ ಅದು ಏನು ಸಮಸ್ಯೆ ಇಲ್ಲ ರೀ.
ಹ್ಞೂ. ಈಗ ಮತ್ತೆ ಈಗ ಇನ್ನೊಂದು ರೀ, ನೀವು ಇದು ಗೊಬ್ಬರ ಬಡ್ಡಿಗೆಲ್ಲ ಏನೇನು ಕಟ್ತೀರಿ ಸಾಯಿಲ್ ಅಪ್ಲಿಕೇಶನ್?
ಇವು ಗೊಬ್ಬರ ನೋಡ್ರಿ, ಬೇಸಲ್ ಡೋಸ ಒಂದು ಸ್ವಲ್ಪ ಡಿ ಎ ಪಿ ಹಾಕ್ತೀವಿ ರೀ.
ಹ್ಞೂ
ಸಂವರ್ಧನ ಕಟ್ಟಿದ್ರಿ ಎಕರೆ. ಸಂವರ್ಧನದಿಂದ ರಿಸಲ್ಟ್ ಚಲೋ ಬಂದೈತೆ ರೀ.
ಹ್ಞೂ
ಗ್ರೀನರಿ ಬಂದ್ಬಿಡ್ತೈತಿ, ಗೋಳಿಗಡೆ ಬರಂಗಿಲ್ಲ.
ಹ್ಞೂ.
ಹಾಂ,
ಸಂವರ್ಧನ ಎಷ್ಟು ಕಟ್ಟಿನಂದ್ರಿ?
ಎಕರೆಗೆ ಎಂಟರಿಂದ ಹತ್ತು ಚೀಲ ಕಟ್ಟಿಸ್ತೇನೆ ರೀ.
ಎಕರೆ ಎಕರೆ.
ಹ್ಞೂ.
ಹಾಂ.
ಸಂವರ್ಧನ ಕಟ್ಸಿಂದ ಗಿಡಕ್ಕೆ ಎನರ್ಜಿ ಏನು ಕುಲಾಗಿರ್ತೈತೆ ಲೋಡ್ ಇದ್ದು ಹೋದ ವರ್ಷ ರೀ, ಈ ವರ್ಷ ತಾಕತ್ ಬಂದ್ಬಿಡ್ತೈತೆ ಗಿಡಕ್ಕೆ, ಎನರ್ಜಿ ಬಂದ್ಬಿಡ್ತೈತೆ.
ಹ್ಞೂ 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 ಹ್ಞೂ
ಅದ್ರಾಗ ಎಲ್ಲ ಥರ ಮಿಕ್ಸ್ ಇರ್ತೈತಲ್ಲ ರೀ, ಹಿಂಗಾಗಿ ಅದನ್ನೇ ಜಾಸ್ತಿ ವಾಪರ್ಸೋದು.
ಹ್ಞೂ ಹ್ಞೂ.
ಹ್ಞೂ.
ಸರಿ ಸರಿ. ಮತ್ತು ಈಗ ಬಡ್ಡಿ ತಿಪ್ಪಿ ಗೊಬ್ಬರ?
ಹಾಂ, ತಿಪ್ಪೆ ಗೊಬ್ಬರ ಸರ್ಕಾರಿ ಖಾತ್ರಿ ಎಲ್ಲ ವ್ಯವಸ್ಥಿತ ಮಾಡ್ಯಾರ ರೀ.
ಹ್ಞೂ ಹ್ಞೂ.
ನೀರು ಫುಲ್ ಅದಾವೆ ರೀ ಇವ್ರಿಗೆ. ನೀರು ಜಾಸ್ತಿ, ಹಾಂ ನೀರು ಫುಲ್ ಬೇಕು ರೀ.
ಹಾಂ, ನೀರು ಫುಲ್ ಅದಾವೆ ರೀ. ಹಾಂ
ಅಂತ ತರ್ಸ್ ದರ್ ವರ್ಷ ರೈತರ ಸಂಸ್ಕೃತಿ ಏನು ರೀ, ಒಂದು ವರ್ಷ ಮಾಲ್ ಫುಲ್ ತೆಗ್ದೇವು ಅಂದ್ರೆ ಮರು ವರ್ಷ ಮಾಲ್ ಕಮ್ಮಿ ಬೀಳ್ತೈತೆ ಅಂತ ಕಲ್ಪನೆ ಐತ್ರಿ ಮಂದಿದು.
ಹಾಂ ಹಾಂ ಹಾಂ.
ಅದೇನೆಲ್ಲ ಸುಳ್ಳು ರೀ. ವ್ಯವಸ್ಥೆ ಬ್ಯಾಸ್ಗೆ ಹೆಂಗೆ ವ್ಯವಸ್ಥೆ ಮಾಡ್ತೀವಿ ನೋಡಿರಿ, ವ್ಯವಸ್ಥೆ ಮೇಲೆ ಮಾಲ್ ಬೀಳ್ತಾವೆ.
ಹ್ಞೂ. ಇದು ಹೋದ ವರ್ಷ ಎಷ್ಟು ಟನ್ ಆಗಿತ್ತು ರೀ ಇದು?
ಹೋದ ವರ್ಷದ ಒಂದು ಸ್ವಲ್ಪ ಮಳ್ಯಾಗ ಒಂದು ಸ್ವಲ್ಪ ಇದನ್ನಾಗಿ ರೀ ಇಪ್ಪತ್ತೈದು ಟನ್ ಹೊಂಟೈತ್ರಿ ಹಸಿಕಾಯಿ.
ಇಪ್ಪತ್ತೈದು ಟನ್.
ಅರವತ್ತು ರೂಪಾಯಿ ಕಿಲೋನೇ ಹೋಗಿತ್ತು ರೀ.
ಹಾಂ, ರೇಟ?
ಅರವತ್ತು ರೂಪಾಯಿ ಮಾರಿದ್ರಿ ಕೆ ಜಿ.
ಹಾಂ, ಅರವತ್ತಂದ್ರೆ ಚಲೋನೇ ರೀ.
ಹ್ಞೂ, ಅರವತ್ತು ರೂಪಾಯಿ ಕೆ ಜಿ ಮಾರೈತ್ರಿ.
ಹಾಂ, ಬರೋಬರಿ.
ಅದು ಅದಕ್ಕೆ ಪೈಲ ಎರಡು ವರ್ಷ ಏನೈತ್ರಿ ನಲ್ವತ್ತೈದು ನಲ್ವತ್ತಾರು ಟನ್ ಹಸಿಕಾಯಿ ಹೊಂಟೈತ್ರಿ.
ಹಾಂ.
ಹ್ಞೂ
ಅಲ್ಲ, ಈ ಕಾಯಿಗೂ ಸ್ವಲ್ಪ ಇದು ಇರ್ತದೆ ಬಿಡ್ರಿ.
ಹ್ಞೂ.
ಹ್ಞೂ. ಈಗ ನೋಡಿರಿ, ಇದು ಒಂದೊಂದು ಒಂದು ಗೇಣು ಆಗೈತೆ ನೋಡಿರಿ.
ಮತ್ತು ಮಾಣಿಕ್ ಚಮನ್ ಒಳಗೆ ವೆರೈಟಿ ಒಂದು ಸ್ವಲ್ಪ. ಹ್ಞೂ.
ಹಾಂ ರೀ.
ಗೊನಿ ಸೈಜಿಂಗ್ ಅದಾವೆ ರೀ.
ಹ್ಞೂ. ಈಗ ಮಳೆ ಬಂತಂದ್ರೆ ಮಳೆಯಾಗೆಲ್ಲ ಏನೇನು ಮಾಡ್ತೀರಿ?
ಮಳ್ಯಾಗದು ಏನು ಹಂಗೇನು ಚಲೋ ಹರ್ಯಾಗ ಒಂದು ಚಲೋ ಔಷಧ ಕೊಟ್ಟಿರ್ತೇವೆ ರೀ.
ಹಾಂ.
ಚಲೋ ಔಷಧ ಕೊಟ್ಟೇವು ಅಂದ್ರೆ
ಹ್ಞೂ.
ಬ ಏನು ಎರಡೆರಡು ಸಲ ಹೊಡಿದೇನು ರೈತ್ರಿಗೆ ಭಾಳ ಸಮಸ್ಯೆ ಮಾಡಂಗಿಲ್ಲ.
ಹಂಗೇನಿಲ್ಲ ರೀ.
ಹಾಂ, ಒಂದು ಟೈಮ್ ಕೊಟ್ಟೇವು ಅಂದ್ರೆ ಮುಗೀತು ರೀ. ಇನ್ನೇನು ಪೊಂಗಾದಾಗ ಒಂದು ಜರ ಎಂಟು ದಿವ್ಸ ಹಿಡಿದು ಹನ್ನೆರಡು ದಿವ್ಸ ತನಕ ಒಂದು ಸ್ವಲ್ಪ ಹರ್ಯಾಗ ಚಂಜಿಕ ಒಂದು ಎರಡು ಸಲ ಹೊಡೆಸ್ತೀವಿ.
ಅವಾಗ ಎರಡು ಸಲ ಹೊಡಿಸ್ತೀರಿ.
ಹಾಂ, ಯಾಕಂದ್ರೆ ಒಂದು ಜರ ಕರ್ಗು ಪ್ರಮಾಣದಿಂದ ಹರ್ಯಾಗ ಟಾನಿಕ್ ಕೊಟ್ಟಿರ್ತೀವಿ ರೀ.
ಹ್ಞೂ
ಗೋಷ್ಟಿಮ್ ಆಗಲಿ ಸೈಜರ್ ಆಗಲಿ ಇಂಥವು ಏನಾರ ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ
ಅದು ಆದ ನಂತರ ಮತ್ತೊಂದು ಸ್ವಲ್ಪ ಫಂಗಿ ಸೈಡ್ ಅಂತೇಳಿ ಒಂದು ಸ್ವಲ್ಪ ಕಾಂಟ್ಯಾಕ್ಟ್ನಾಗ ಕೊಟ್ಬಿಡ್ತೀವಿ.
ಹ್ಞೂ ಹ್ಞೂ. ಸರಿ ಸರಿ ಸರಿ. ಇವೆಲ್ಲ ಔಷಧಗಳು ಇವೇ ಹೊಡೆದ್ರೇನು ರೀ ಎಲ್ಲ ಈ ಹಾಂ ರೀ.
ಹಾಂ ರೀ. ಕಾಂಬಿ ಪರ್ಟ್ ರೀ, ಸೈಜರ್ ರೀ, ಗ್ರೋಸ್ಟಿಮಾ, ಸಿಲಿಪಾಟ ಎಲ್ಲ ಹೊಡೆದಿವಿ ರೀ.
ಹಾಂ ರೀ.
ಹಾಂ, ಎಲ್ಲ ಹೊಡೆಯಂಟ ರಿಸಲ್ಟ್ ಬಂದೈತಿ.
ಎಲ್ಲ ಹೊಡೆದಿರಿ. ಹಾಂ, ಇದು ಎಲ್ಲ ರಿಸಲ್ಟ್ ನಿಮಗೆ ಇದರದಿಂದ ಈ ಥರ ಬಂದೈತಿ.
ಹಾಂ, ಇದರಿಂದ ರಿಸಲ್ಟ್ ಬಂದೈತಿ.
ಹಾಂ, ಸರಿ ತಗೋರಿ.